ಸುಳ್ಯಕ್ಕೆ, Sullia ತಾಲೂಕಿಗೆ 60 ವರ್ಷ, ಹಾಗೆ ಸುಳ್ಯದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ಸುದ್ದಿ ಬಿಡುಗಡೆ ಪತ್ರಿಕೆಗೆ 40ನೇ ವರ್ಷ. ಯಾವ ರೀತಿ ಈ ಕಾರ್ಯಕ್ರಮಕ್ಕೆ?
ನೋಡಿ, ಈಗ ನೀವು ಸ್ಕ್ರೀನಲ್ಲಿ ಕಾಣ್ತಾ ಇದ್ದೀರಿ, ಇದು 15 ವರ್ಷಗಳ ಹಿಂದೆ ಸುದ್ದಿ ಬಿಡುಗಡೆ ಪತ್ರಿಕೆಗೆ 25 ವರ್ಷ ತುಂಬಿದ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಕ್ರಮದ ಭಾವಚಿತ್ರಗಳು.
ಹೌದು. ಹಾಂ ಹಾಂ
25 ವರ್ಷ ಆದಾಗ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತೇವಲ್ಲ, ಆ ಬೆಳ್ಳಿ ಹಬ್ಬವನ್ನು ನಾವು ಸುದ್ದಿ Sullia ಹಬ್ಬ ಅನ್ನುವಂಥ ಒಂದು ಟೈಟಲ್ ಕೊಟ್ಟು ಅದು ಇಡೀ ನಿಜವಾದ ಹಬ್ಬದ ರೀತಿಯಲ್ಲಿ ಎಲ್ಲ ವರ್ಗದ ಜನ ಕೂಡ ಅದರಲ್ಲಿ ಭಾಗವಹಿಸುವ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು 15 ವರ್ಷಗಳ ಹಿಂದೆ.
ಹಾಂ ಹೌದು. ಹಾಂ ಹ್ಞೂ
ಅದು ನಾವು ಮಾಡಿದ್ದೆವು ಅಂತ ಹೇಳೋದಕ್ಕಿಂತಲೂ Sullia ತಾಲೂಕಿನ ಜನ, ಅದಕ್ಕೆ ಸಮಿತಿ ಇತ್ತು, ಎಲ್ಲ ವರ್ಗದ ಜನರು ನಾಯಕರುಗಳೆಲ್ಲ ಸೇರಿ ಅದೇ ಕಮಿಟಿ ಮಾಡಿಕೊಂಡು ಡಾಕ್ಟರ್ UP Shivanand ಅವರ ಮಾರ್ಗದರ್ಶನ ಜೊತೆಗೆ ಹಿರಿಯರಾದ ಕುರಿಂಜಿ ವೆಂಕಟರಮಣ ಗೌಡ್ರ ಮಾರ್ಗದರ್ಶನ ಕೂಡ ಪಡೆದು ಅವರ ಎಲ್ಲರ ನಾಯಕತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು.
ಹೌದು ಹೌದು. ಹ್ಞೂ ಹಾಂ ಹಾಂ
ಅಂಥದೇ ಕಾರ್ಯಕ್ರಮವನ್ನು ಈಗ 15 ವರ್ಷದ ಬಳಿಕ ಸುದ್ದಿಗೆ 40 ವರ್ಷ ಆಗ್ತಿರುವಂಥ ಸಂದರ್ಭದಲ್ಲಿ ಇದು ಬಹಳ ಪ್ರಾಮುಖ್ಯವಾಗಿ ಸುದ್ದಿಗೆ 40, ಸುಳ್ಯಕ್ಕೆ 60.
ಹ್ಞೂ
ನಿಮಗೆ ತಿಳಿದಿದೆ, 1965ನೇ ಇಸುವಿಯಲ್ಲಿ ನಮ್ಮ Sullia ತಾಲೂಕು ರಚನೆ ಆದ್ದು.
ಹಾಂ
ಅದಕ್ಕೆ ಮೊದಲು ಪುತ್ತೂರು ತಾಲೂಕಿನ ಒಟ್ಟಿಗೆ Sullia ಕೂಡ ಇತ್ತು.
ಹಾಂ
Sullia ತಾಲೂಕು ಪುತ್ತೂರು ತಾಲೂಕಿನ ಒಂದು ಭಾಗ ಆಗಿತ್ತು.
ಹೌದು.
ಅದು ವಿಧಾನಸಭಾ ಕ್ಷೇತ್ರವಾಗಿ ಕೂಡ ಪುತ್ತೂರು ಮತ್ತು Sullia ಪ್ರತ್ಯೇಕ ಪ್ರತ್ಯೇಕ ಇರಲಿಲ್ಲ, ಪುತ್ತೂರು ವಿಧಾನಸಭಾ ಕ್ಷೇತ್ರ ಇತ್ತು.
ಹ್ಞೂ ಹಾಂ
ಆಗ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಶಾಸಕರು ಆಯ್ಕೆ ಆಗ್ತಾಯಿದ್ದರು. ಕೂಜುಗೋಡು ವೆಂಕಟರಾಮಗೌಡರು ಮತ್ತು ಸುಬ್ಬಯ್ಯ ನಾಯಕರು ಅಲ್ಲಿ ಜಂಟಿಯಾಗಿ ವಿಧಾನಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾ ಇದ್ದಂಥದ್ದು.
ಹ್ಞೂ
ಆನಂತರ 62ನೇ ಇಸುವಿಯಲ್ಲಿ Sullia ವಿಧಾನಸಭಾ ಕ್ಷೇತ್ರ ಪ್ರತ್ಯೇಕ ಆಯಿತು.
ಹಾಂ ಹಾಂ
ಪ್ರತ್ಯೇಕ ಆಗಿ ಪ್ರಥಮ ಶಾಸಕರಾಗಿ ಸುಬ್ಬಯ್ಯ ನಾಯಕರು ಆಯ್ಕೆಯಾದರು.
ಹ್ಞೂ
ಆನಂತರ 65ನೇ ಇಸುವಿಯಲ್ಲಿ ಸುಬ್ಬಯ್ಯ ನಾಯಕರವರ ಪ್ರಯತ್ನ ಮತ್ತು ಇಲ್ಲಿಯ ಪ್ರಮುಖರು ಕುರುಂಜಿ ವೆಂಕಟರಮಣಗೌಡರು ಮತ್ತಿತರ ನಾಯಕರುಗಳ ಪ್ರಯತ್ನದ ಫಲವಾಗಿ 1965ನೇ ಇಸುವಿಯಲ್ಲಿ ಆಗ ನಿಜಲಿಂಗಪ್ಪ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು.
ಹ್ಞೂ ಹಾಂ ಹಾಂ
ಆ ಸಂದರ್ಭದಲ್ಲಿ Sullia ತಾಲೂಕು ರಚನೆ ಆಯಿತು.
ಹಾಂ
ಹಾಗೆ 65ರಲ್ಲಿ Sullia ತಾಲೂಕು ರಚನೆಯಾಗಿ ಈ ವರ್ಷಕ್ಕೆ 60 ವರ್ಷ.
ಹ್ಞೂ
ಸುದ್ದಿ ಬಿಡುಗಡೆ ಪತ್ರಿಕೆ ಕೂಡ ಹಾಗೆ. ಸುದ್ದಿ ಬಿಡುಗಡೆ ಪತ್ರಿಕೆ 1985ನೇ ಇಸ್ವಿ ಆಗಸ್ಟ್ 8ನೇ ತಾರೀಕು ಆರಂಭ ಆದ್ದು.
ಹಾಂ
ಅದು ಅದರ ಬಿಡುಗಡೆ ಕಾರ್ಯಕ್ರಮ ಆದ್ದು ಪುತ್ತೂರಲ್ಲಿ, ಪುತ್ತೂರು ಟೌನ್ ಬ್ಯಾಂಕ್ ಹಾಲಲ್ಲಿ ಅದರ ಬಿಡುಗಡೆ ಕಾರ್ಯಕ್ರಮ ಆಯಿತು.
ಹಾಂ ಹಾಂ
ಖ್ಯಾತ ಕವಿಗಳಾದಂಥ ಸುಳ್ಯದ ಸುಬ್ರಾಯ ಚೊಕ್ಕಾಡಿಯವರು ಈ ಸುದ್ದಿ ಬಿಡುಗಡೆ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು.
ಹಾಂ
ಆಗ ಪುತ್ತೂರಲ್ಲಿ ವಿನಯ್ ಕುಮಾರ್ ಸೊರಕೆ ಅವರು ಅದು ಶಾಸಕರಾಗಿದ್ದರು.
ಹಾಂ ಹಾಂ
ಅದು ಪುತ್ತೂರಲ್ಲಿ, ಅದು ಸುಳ್ಯದಲ್ಲಿ ಅಲ್ಲ, ಪುತ್ತೂರಲ್ಲಿ ಬಿಡುಗಡೆ ಆದರೂ ಕೂಡ ಅದು ಆನಂತರ ಸುಳ್ಯದ ಪತ್ರಿಕೆ ಅದು Sullia ಸುದ್ದಿ ಬಿಡುಗಡೆಯಾಗಿ ಬೆಳೀತಾ ಬಂತು.
ಹ್ಞೂ ಹಾಂ
ಆನಂತರ ಬೆಳ್ತಂಗಡಿಯಲ್ಲಿ ಪತ್ರಿಕೆ ಒಂದು ವರ್ಷ ನಂತರ ಆಯಿತು.
ಹ್ಞೂ
ಆನಂತರ 2 ವರ್ಷ ನಂತರ ಪುತ್ತೂರಲ್ಲಿ ಪತ್ರಿಕೆ ಆಯಿತು, ಪ್ರತ್ಯೇಕ ಪ್ರತ್ಯೇಕ.
ಹ್ಞೂ
ಈ ರೀತಿ ಸುದ್ದಿ ಪತ್ರಿಕೆ ಬೆಳೀತಾ ಬಂದಿರುವಂಥದ್ದು.
ಹ್ಞೂ
25ನೇ ವರ್ಷದ ಕಾರ್ಯಕ್ರಮ ಸಂದರ್ಭ ಬಹಳ ದೊಡ್ಡ ಕಾರ್ಯಕ್ರಮ.
ಹಾಂ
ಸುಮಾರು ನಿಮ್ಗೆ ಗೊತ್ತಿರಬೇಕು, ಸುಮಾರು ಈ ಸರ್ತಿ ಪತ್ರಿಕೆಯಲ್ಲಿ ಕೂಡ ಅದರ ವಿವರ ಕೊಟ್ಟಿದ್ದೀವಿ.
ಹೌದು.
11 ವಿಚಾರಗೋಷ್ಠಿಗಳು Sullia ತಾಲೂಕಿನ ಅಲ್ಲಲ್ಲಲ್ಲಿ ನಡೆದಿದೆ.
ಹಾಂ, ಅಂದರೆ 2010ರಲ್ಲಿ.
11 ವಿಚಾರಗಳು 2010ನೇ ಇಸ್ವಿಯಲ್ಲಿ ಸುದ್ದಿಗೆ 25 ವರ್ಷ ತುಂಬಿದಾಗ
ಹಾಂ ಹಾಂ
11 ವಿಚಾರಗೋಷ್ಠಿಗಳು ನಡೆದಿವೆ.
ಹಾಂ
ಆನಂತರ 7 ಕ್ರೀಡಾಕೂಟಗಳು ನಡೆದಿವೆ.
ಹಾಂ
ಹಲವಾರು ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆದಿವೆ. ಈ ರೀತಿಯ ಬಹಳ ದೊಡ್ಡ ಕಾರ್ಯಕ್ರಮವಾಗಿ ನಡೆದು ನಡೆದು ಆನಂತರ
ಹಾಂ ಹಾಂ ಹ್ಞೂ
ನವೆಂಬರ್ 27, 28
ಹಾಂ
ಈಗ ನಮಗೆ ಹೆಚ್ಚಿನ ಅಂಶ ದುರ್ಗಾಕುಮಾರ್ ನಾಯಕರವರು ಸಂಪರ್ಕದಲ್ಲಿದ್ದಾರೆ.
ಸರ್, ಈ ಬಾರಿ ಇದರ ಬಗ್ಗೆ ಮಾತಾಡಲಿಕ್ಕೆ ಸುದ್ದಿ ಚಾನೆಲ್ ಮುಖ್ಯಸ್ಥರಾಗಿರುವ ದುರ್ಗಾ ಕುಮಾರ್ ನಾಯರ್ಕೆರೆ ಅವರು ಲೈನಲ್ಲಿದ್ದಾರೆ.
ಅವರು ಅದರ ಮಾಹಿತಿಯನ್ನು ಕೊಡ್ತಾರೆ.
ಸರ್ ನಮಸ್ತೆ.
ಹಲೋ, ನಮಸ್ತೆ ಸರ್.
ದುರ್ಗಾಕುಮಾರ್ ನಮಸ್ಕಾರ. ಈಗ ಈ ಸರ್ತಿ ಮತ್ತೆ ನಾವು ಸುದ್ದಿ ಸುಳ್ಯ ಹಬ್ಬಕ್ಕೆ ಒಂದು ಚಿಂತನೆ ನಡೆಸಿದ್ದೇವೆ.
ಹೌದು
15 ವರ್ಷಗಳ ಹಿಂದೆ 2010ನೇ ಇಸ್ವಿಯಲ್ಲಿ ಒಂದು ಭಾರೀ ದೊಡ್ಡ ರೀತಿಯಲ್ಲಿ ಒಂದು 2 ತಿಂಗಳ ಕಾಲ ಈ ಕಾರ್ಯಕ್ರಮ ನಡೆಯಿತು. ಅದರ ಜೊತೆ ಗ್ರಾಮೋತ್ಸವ ಕಾರ್ಯಕ್ರಮ ಕೂಡ ನಡೆಯಿತು. ಈ ಬಾರಿ ನಾವು ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಕಾರ್ಯಕ್ರಮ ಆರಂಭ ಮಾಡಿದ್ದೇವೆ.
ಹೌದು ಸರ್. ಹ್ಮ್
ಅದರ ಇಡೀ ಗ್ರಾಮ ಗ್ರಾಮ ನಡೀತಾ ಇರುವಂಥದ್ದು ಈಗ ನಮ್ಮ ನೀರಿನ ಆಕಾಶದಲ್ಲಿ ಇರುವಂಥದ್ದು. ಅದರ ಜೊತೆಗೆ ಅದನ್ನು ಎಲ್ಲವನ್ನು ಸೇರಿಸಿ ಭಾಳ ದೊಡ್ಡ ಸುಳ್ಯ ಹಬ್ಬ ಈ ಸರ್ತಿ 15 ವರ್ಷಗಳ ನಂತರ ಸುಳ್ಯಕ್ಕೆ 40, ಸುಳ್ಯಕ್ಕೆ 60 ವರ್ಷ, ಸುಳ್ಯ ಸುದ್ದಿಗೆ 40 ವರ್ಷ ಆದ ಸಂದರ್ಭದಲ್ಲಿ ಮಾಡಬೇಕು ಅಂತ ಚಿಂತನೆ ಮಾಡಿದ್ದೇವೆ.
ಹ್ಮ್ ಹಾ
ಅದರ ಒಂದು ಭಾಳ ದೊಡ್ಡ ಪಾರ್ಟನ್ನು ಅದರ ಏನೆಲ್ಲ ಕಾರ್ಯಕ್ರಮ ಆಗಬೇಕು ಅನ್ನೋದರ ಬಗ್ಗೆ ರೂಪುರೇಷೆ ತಯಾರು ಮಾಡೋ ಜವಾಬ್ದಾರಿ ನೀವು ಕೂಡ ಇದ್ದೀರಿ.
ಹ್ಮ್ ಹೌದು ಸರ್.
ದುರ್ಗಾಕುಮಾರ್, ಹೇಳಿ, ಹೇಗೆ ನಿಮ್ಮ ಈ ಚಿಂತನೆ ಯಾವ ರೀತಿ ಕಾರ್ಯಕ್ರಮ ಆಗ್ತದೆ ಅನ್ನುವಂಥ ನಿಮ್ಮ ಯೋಚನೆ ಈಗ?
ಈಗಾಗಲೇ ತಾವು ಉಲ್ಲೇಖ ಮಾಡಿದ್ರಿ ಸರ್, ಕಳೆದ ಬಾರಿ ಹೇಗೆ ನಡೆದಿತ್ತು ಅಂತ. ಏನು ಸುಳ್ಯ ತಾಲೂಕು ಅಸ್ತಿತ್ವಕ್ಕೆ ಬಂದು ಈಗ 60 ವರ್ಷಗಳಾಗ್ತಾ ಇದೆ ಮತ್ತು ಸುಳ್ಯದ ಮುಖವಾಣಿಯಾಗಿ suddi ಬಿಡುಗಡೆ ಪತ್ರಿಕೆ ಆರಂಭಗೊಂಡು 40 ವರ್ಷಗಳಾಗ್ತಾ ಇದೆ.
ಹೌದು.
ಅದು ಹಾಗಾಗಿ ನಮಗೆ ಹೆಚ್ಚಿನ ಹಲೋ
ಹಲೋ, ಕೇಳ್ತಾ ಇದೆ.
ಹೆಚ್ಚಿನ ಒಂದು ಸಂಭ್ರಮ ಪಡುವಂತ ಒಂದು ದಿನ ಒಂದು
ಹಲೋ, ಹಾಂ, ಕೇಳಿಸ್ತಾ ಇದೆ, ಹೇಳಿ.
ಈ ಸಂದರ್ಭ ಅಲ್ಲ, ಕೇಳಿಸ್ತಾ ಇದೆಯಲ್ಲ?
ಈಗ ನಾಡ್ದು ಆಗಸ್ಟ್ 8ನೇ ತಾರೀಕಿಗೆ ನಮ್ಮ ಸುದ್ದಿಪತ್ರಿಕೆಗೆ 40 ವರ್ಷ ತುಂಬ್ತದೆ.
ಹೌದು ಹೌದು.
ಹೌದು.
ಈ ಹಿಂದೆ ನಡೆದಂತಹ ಒಂದು ಸುಳ್ಯ ಹಬ್ಬ, ಅದು ಸುದ್ದಿಯ ಸಂಭ್ರಮ, ಅದು ಇಡೀ ಸುಳ್ಯದ ಜನರ ಸಂಭ್ರಮ ಕೂಡ ಆಗಿತ್ತು. ನಾವು ನೀವೆಲ್ಲ ಅದಕ್ಕೆ ಸಾಕ್ಷಿಗಳಾಗಿದ್ದೇವೆ.
ಹೌದು ಹೌದು ಹೌದು
ಏನು ನವೆಂಬರ್ 27 ಮತ್ತು 28ರಂದು ಈ ಸುಳ್ಯ ಹಬ್ಬ ಕಾರ್ಯಕ್ರಮ ಸುಳ್ಯದ APMC ಪ್ರಾಂಗಣದಲ್ಲಿ ಅತ್ಯಂತ ಸಂಭ್ರಮದಿಂದ ನಡೆದಿತ್ತು. ಅದಕ್ಕಾಗಿ ಈ ಒಂದು ಸುಳ್ಯ ಹಬ್ಬದ ಯಶಸ್ಸಿಗಾಗಿ ಸಮಿತಿಯನ್ನು ಕೂಡ ರಚಿಸಿ ಕಾರ್ಯಕ್ರಮ ನಡೆಸಲಾಗಿತ್ತು.
ಹೌದು ಹೌದು
ಆ ಕುರಿತ ಮಾಹಿತಿಗಳನ್ನ ತಾವೀಗ ಹಂಚಿಕೊಂಡಿದ್ದೀರಿ ಅಂತ ಭಾವಿಸ್ತೇನೆ.
ಹೌದು. ನಾನು ಇನ್ನೂ ಮಾಹಿತಿ ಮತ್ತೊಮ್ಮೆ ನಿಮ್ಮ ಹತ್ರ ಮಾತಾಡಿದ ನಂತರ ಮತ್ತೆ ಕೊಡ್ತೇನೆ.
ಓಕೆ. ಅದರಲ್ಲಿ ಈ ಸಮಿತಿಯ ಗೌರವಾಧ್ಯಕ್ಷರಾಗಿ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರು ಅವರಿದ್ರು, ಪೋಷಕಾಧ್ಯಕ್ಷರಾಗಿ ಕೆ ಸೀತಾರಾಮ ರೈ ಸವಣೂರು, ಕಾರ್ಯಾಧ್ಯಕ್ಷರಾಗಿ ಎನ್ ಜಯಪ್ರಕಾಶ್ ರೈಗಳು, ಅಧ್ಯಕ್ಷರಾಗಿ ಆಗಿನ ಶಾಸಕರಾಗಿರುವಂತಹ ಎಸ್ ಸಂಗಾರ, ಕೋಶಾಧ್ಯಕ್ಷರಾಗಿ ನಿತ್ಯಾನಂದ ಮುಂಡೋಡಿಯವರು, ಪ್ರಧಾನ ಕಾರ್ಯದರ್ಶಿಗಳಾಗಿ MD Vijayakumar ಹಾಗೂ ದಿನೇಶ್ ಬಡಪಾಡಿಯವರು, ಆರ್ಥಿಕ ಸಮಿತಿ ಸಂಚಾಲಕರಾಗಿ PC Jayaram ಇವರೆಲ್ಲ ಸಮಿತಿಯಲ್ಲಿದ್ದರು.
ಹೌದು. ಹ್ಞೂ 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 ಹ್ಞೂ
ಅದಲ್ಲದೆ ತಾಲೂಕು ಮಟ್ಟದಲ್ಲಿ ವಿವಿಧ ಸಮಿತಿಗಳನ್ನ ಹಾಗೂ ಗ್ರಾಮ ಸಮಿತಿಗಳನ್ನು ಕೂಡ ರಚಿಸಲಾಗಿತ್ತು.
ಹೌದು.
ಇನ್ನು ಈ ಸುಳ್ಯ ಹಬ್ಬಕ್ಕೆ ಪೂರ್ವಭಾವಿಯಾಗಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಗ್ರಾಮೋತ್ಸವ ಕಾರ್ಯಕ್ರಮವನ್ನು ಕೂಡ ನಡೆಸಲಾಗಿತ್ತು.
ಹ್ಞೂ
ಈಗಾಗಲೇ ಉಲ್ಲೇಖ ಮಾಡಿದ್ರೆ ಉಬಡ್ಕದಲ್ಲಿ ಸುದ್ದಿ ಗ್ರಾಮೋತ್ಸವ, ಅದೇ ರೀತಿಯಲ್ಲಿ ಕಳಂಜ ಗ್ರಾಮೋತ್ಸವ ನಡೆದಿತ್ತು.
ಹ್ಞೂ
ಒಟ್ಟು 11 ವಿಚಾರಗೋಷ್ಠಿಗಳು, 7 ಕ್ರೀಡಾಕೂಟಗಳು ಕೂಡ ಆಯೋಜನೆಗೊಂಡಿದ್ದವು.
ಹ್ಞೂ ಹೌದು.
ತಾಲೂಕಿನ ಪ್ರಮುಖ ಕೇಂದ್ರಗಳಲ್ಲಿ ವಿವಿಧ ವಿಚಾರಗೋಷ್ಠಿ ಕೂಡ ನಡೆದಿತ್ತು.
ಹೌದೌದು.
SSPU college ಸುಬ್ರಹ್ಮಣ್ಯದಲ್ಲಿ ಮಹಿಳಾ ವಿಚಾರಗೋಷ್ಠಿ, ಅದೇ ರೀತಿಯಲ್ಲಿ ಗುತ್ತಿಕಾನಲ್ಲಿ ಬಂದ್ಗಳ ಪರಿಣಾಮ ಮತ್ತು ಪರಿಹಾರ ವಿಚಾರಗೋಷ್ಠಿ ನಡೆದಿತ್ತು.
ಹ್ಮ್.
ನಿಂತಿಕಲ್ನ KS Gowda ಕಾಲೇಜಿನಲ್ಲಿ ಸಾಹಿತ್ಯ ವಿಚಾರಗೋಷ್ಠಿ ಮತ್ತು ಸಂವಾದ, KVG engineering ಕಾಲೇಜಿನಲ್ಲಿ ಉದ್ಯೋಗಗೋಷ್ಠಿ, ಕನಕಮಜಲಿನಲ್ಲಿ ಯೋಜನಾ ವಿಚಾರಗೋಷ್ಠಿ, ಸುಳ್ಯ ಜೂನಿಯರ್ ಕಾಲೇಜ್ ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟ, ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಶಿಕ್ಷಣಗೋಷ್ಠಿ, ಆಲೆಟ್ಟಿ CA bank ಸಭಾಂಗಣದಲ್ಲಿ ವಾಹನ ಚಾಲಕ ಮಾಲಕರ ವಿಚಾರಗೋಷ್ಠಿ ಮತ್ತು ಸಂವಾದ, ಬೆಳ್ಳಾರೆಯಲ್ಲಿ ಸಂತೋಷ್ ಹೆಗಡೆ, ಆಗಿನ ನ್ಯಾಯಮೂರ್ತಿಗಳಾಗಿದ್ದಂಥ ಸಂತೋಷ್ ಹೆಗಡೆ ಅವರ ಉಪಸ್ಥಿತಿಯಲ್ಲಿ ಭ್ರಷ್ಟಾಚಾರ ಅರಿವು ಮತ್ತು ಆಂದೋಲನ ವಿಚಾರಗೋಷ್ಠಿ, ಸಂಪಾಜೆ ಗ್ರಾಪಂ ಸಭಾಂಗಣದಲ್ಲಿ ಕಾರ್ಮಿಕ ವಿಚಾರಗೋಷ್ಠಿ, ಅದೇ ದಿನ ಅರಂತೋಡಿನಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಸಾಮರಸ್ಯ ಗೋಷ್ಠಿ, ಸುಳ್ಯ ರೋಟರಿ ಶಾಲೆಯಲ್ಲಿ ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆ, APMCಲಿ ಕೃಷಿ ವಿಚಾರಗೋಷ್ಠಿಗಳು ನಡೆದಿದ್ದವು.
ಹ್ಮ್. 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 ಹೌದು.
ವಿಶೇಷವಾಗಿ ಸಣ್ಣ ಮಗುವಿನಿಂದ ಹಿಡಿದು ವಯೋವೃದ್ಧದವರೆಗೆ ಎಲ್ಲರನ್ನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈ ಸುಳ್ಯ ಹಬ್ಬದಲ್ಲಿ ಅವರನ್ನ ಒಂದು ಪಾರ್ಟಿಸಿಪೇಟ್ ಮಾಡುವಂತಹ ನಿರ್ಧಾರವನ್ನ ತೆಗೆದುಕೊಂಡು ಆ ರೀತಿಯಲ್ಲಿ ಕಾರ್ಯಕ್ರಮಗಳು ಅವತ್ತು ನಡೆದಿತ್ತು.
ಹೌದೌದೌದು.
ವಿಶೇಷವಾಗಿ ಪ್ರತಿ ವಿಚಾರಗೋಷ್ಠಿ ಕೂಡ ಆಯಾ ಒಂದು ವಿಚಾರಗೋಷ್ಠಿ ಆಸಕ್ತರೇ ಭಾಗವಹಿಸಿದ್ರು.
ಹ್ಮ್.
ಅವರಿಗೆ ಪ್ರಮಾಣ ಪತ್ರಗಳನ್ನು ಕೂಡ ನೀಡಲಾಗಿತ್ತು.
ಹೌದು.
ಇನ್ನು ನವೆಂಬರ್ 27 ಮತ್ತು 28ರಂದು ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಸುಳ್ಯ ಹಬ್ಬ ನಡೆದಿತ್ತು.
ಹ್ಮ್.
ನವೆಂಬರ್ 27ರಂದು ಸುಳ್ಯ ನಗರದಲ್ಲಿ ಬೃಹತ್ ಮೆರವಣಿಗೆಯೊಂದಿಗೆ 2 ದಿನಗಳ ಕಾಲ ಸುಳ್ಯ ಹಬ್ಬ ಕಾರ್ಯಕ್ರಮ ಆರಂಭಗೊಂಡಿತ್ತು.
ಹ್ಮ್. ಹಲೋ.
ಹಲೋ ಹಲೋ
ಹಾಂ, ಕೇಳ್ತಾ ಇದೆ, ಹೇಳಿ.
ಅದೇ ರೀತಿಯಲ್ಲಿ ಉದ್ಘಾಟನಾ ಸಮಾರಂಭದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿತ್ತು.
ಹ್ಮ್.
ಆ ಬಳಿಕ ಮಾಧ್ಯಮ ವಿಚಾರಗೋಷ್ಠಿ ನಡೆದಿತ್ತು. ಅದೇ ರೀತಿಯಲ್ಲಿ ಅದರಲ್ಲಿ ಖ್ಯಾತ ಪತ್ರಕರ್ತರು ಭಾಗವಹಿಸಿದ್ರು. ಆ ಬಳಿಕ ಸುದ್ದಿ ಬಳಗದ ಸಮ್ಮಿಲನ ಕಾರ್ಯಕ್ರಮ ನಡೆದಿತ್ತು.
ಹ್ಮ್. ಹ್ಮ್.
ನವೆಂಬರ್ 28ರಂದು ಬೆಳಿಗ್ಗೆ ಗಾನಾಕುಂಚ ಕಾರ್ಯಕ್ರಮ, ಅದೇ ರೀತಿಯಲ್ಲಿ ಆ ಬಳಿಕ ಪರವೂರಿನವರ ಸಮ್ಮಿಲನ ನಡೆದಿತ್ತು. ಆ ಬಳಿಕ ಗ್ರಾಮ ಸಾಧಕರಿಗೆ ಸನ್ಮಾನ ನಡೆದಿತ್ತು.
ಹ್ಮ್. ಹ್ಮ್. ಪ್ರತಿ ಗ್ರಾಮದಿಂದ ಒಬ್ಬೊಬ್ಬರನ್ನು ಆಯ್ಕೆ ಮಾಡಿದರು.
ಹೌದು ಹೌದು, ಪ್ರತಿ ಗ್ರಾಮದಿಂದ ಆಯಾ ಗ್ರಾಮದ ಗ್ರಾಮ ಸಮಿತಿ ಆರಿಸಿದ ಸಾಧಕರನ್ನ ಅವರೆಲ್ಲರ ಉಪಸ್ಥಿತಿಯಲ್ಲಿ ಸನ್ಮಾನಿಸಲಾಗಿತ್ತು.
ಹೌದು. ಹೌದೌದು. ಹಾಂ.
ಆ ಬಳಿಕ ರಾಜಕೀಯ ಮತ್ತು ಆಡಳಿತ ವಿಚಾರಗೋಷ್ಠಿ ಬೇರೆ ಬೇರೆ ಪಕ್ಷಗಳ ನಾಯಕರ ಉಪಸ್ಥಿತಿಯಲ್ಲಿ ನಡೆದಿತ್ತು.
ಅದು ಹೇಗೆ ನಡೆದಿತ್ತು ಏಕೆಂದರೆ Sullia ಅಂದು ಇಂದು ಮುಂದೆ ಅನ್ನುವ ರೀತಿಯ ಹೆಸರಲ್ಲಿ ನಡೆದಿತ್ತು ಅದು.
ಹೌದು ಸರ್, ಹೌದು ಹೌದು. ಆ ಬಳಿಕ ಸಂಜೆ ಸಮಾರೋಪ ಕಾರ್ಯಕ್ರಮದಲ್ಲಿ ತಾಲೂಕಿನ 10 ಮಂದಿ ಸಾಧಕರನ್ನ ತಾಲೂಕು ಮಟ್ಟದ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಗಿತ್ತು.
ಅದು ಇದಲ್ಲದೆ ಈ ಗ್ರಾಮ ಮಟ್ಟದಲ್ಲದೆ, ಗ್ರಾಮ ಮಟ್ಟದಲ್ಲಿ ಪ್ರತಿ ಗ್ರಾಮದ ಒಬ್ಬೊಬ್ಬರನ್ನು ಆ ಗ್ರಾಮ ಸಮಿತಿಯವರು ಆಯ್ಕೆ ಮಾಡಿದ್ದು.
ಆ ಬಳಿಕ ಹೌದು ಹೌದು
ಅದು ಅಲ್ಲದೆ ಗ್ರಾಮ ಸಮಿತಿಯವರಿಂದ ಬಂದ ಹೆಸರಿನ ಆಧಾರದಲ್ಲಿ ಇಲ್ಲಿ ತಾಲೂಕು ಮಟ್ಟದಕ್ಕೆ 10 ಮಂದಿಯನ್ನು ಆಯ್ಕೆ ಮಾಡಿದ್ದು.
ಹೌದು ಹೌದು ಹೌದು. ಹೀಗೆ ಅವತ್ತು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿತ್ತು.
ಹ್ಞೂ.
ಆದ್ರೆ ಇವತ್ತು ನಾವು 40 ಇದೀಗ ಸುದ್ದಿ ಆರಂಭಗಳು 4 ದಶಕಗಳಾಗ್ತಾ ಇದೆ.
ಹ್ಞೂ.
ಮಾತ್ರವಲ್ಲದೆ ಸುಳ್ಯ ತಾಲೂಕು ರಚನೆಗೊಂಡು 6 ದಶಕಗಳಾಗ್ತಾ ಇದೆ.
ಹ್ಞೂ.
ಈ ಸುದ್ದಿ ಬಿಂಬಿಸಿದ ಅನೇಕ ಜನಪರ ಆಂದೋಲನಗಳು ಮತ್ತು ಸಾಮಾಜಿಕ ಆಂದೋಲನಗಳು ಸಮಾಜದಲ್ಲಿ ಯಶಸ್ಸನ್ನ ಕೂಡ ಕಂಡಿದೆ.
ಹ್ಞೂ.
ವಿಶೇಷವಾಗಿ ನಮ್ಮ ಊರು ನಮ್ಮ ಹೆಮ್ಮೆ ತಾವು ಉಲ್ಲೇಖ ಮಾಡಿದಿರಿ ಸರ್. ಈ ಕಾರ್ಯಕ್ರಮದ ಅಭಿಯಾನದ ರೀತಿಯಲ್ಲಿ ನಡೀತಾ ಇದ್ದು, ಈ ಕಾರ್ಯಕ್ರಮದ ಸಮಾರೋಪದ ರೀತಿಯಲ್ಲಿ ಈ ಸುಳ್ಯ ಹಬ್ಬವನ್ನ ತಾಲೂಕಿನ ಹಬ್ಬವಾಗಿ ಆಚರಿಸಲು ಚಿಂತನೆಯನ್ನ ನಡೆಸಲಾಗಿರುವಂತದ್ದು.
ಹ್ಞೂ. ಹ್ಞೂ. ಇದು ತಾಲೂಕು ನಮ್ಮ ಹೆಮ್ಮೆ ಅಂತ ಆಗುವ ಹಾಗೆ.
ಇನ್ನು ಹೌದು ಹೌದು. ಇನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥದ್ದು ಈ 2010ರಲ್ಲಿ ಈ ಒಂದು ಹಬ್ಬ ಸಂಭ್ರಮ ನಡೆಯುವಂತಹ ಸಂದರ್ಭದಲ್ಲಿ ಸುದ್ದಿ ಡಿಜಿಟಲ್ ಮಾಧ್ಯಮ ಇರಲಿಲ್ಲ, ಸುದ್ದಿ ಚಾನೆಲ್, ಸುದ್ದಿ Website ಆರಂಭಗೊಂಡಿರಲಿಲ್ಲ. ಆದ್ರೆ ಈಗ ಇವೆಲ್ಲ ಮಾಧ್ಯಮಗಳು ಅತ್ಯಂತ ಪ್ರಭಾವಿಯಾಗಿದ್ದು ಈ ಬಾರಿಯ ಸುಳ್ಯ ಹಬ್ಬವನ್ನ ಅಂದಿನ ಕಾರ್ಯಕ್ರಮಗಳಿಗಿಂತ ವಿಭಿನ್ನವಾಗಿ ರೂಪಿಸಲು ನಮಗೆ ಪ್ರೇರೇಪಣೆಯನ್ನ ನೀಡ್ತಾ ಇದೆ. ಹಾಗಾಗಿ ಈ ಹಿಂದಿನಂತೆ ಪಂಚಾಯತ್ ಮಟ್ಟದಲ್ಲಿ ಗ್ರಾಮೋತ್ಸವ, ಕ್ರೀಡಾ ಸ್ಪರ್ಧೆ, ಸಾಂಸ್ಕೃತಿಕ ಸ್ಪರ್ಧೆ, ತಾಲೂಕಿನ ಪ್ರಮುಖ ಕೇಂದ್ರಗಳಲ್ಲಿ ವಿವಿಧ ವಿಚಾರಗೋಷ್ಠಿಗಳ ಜೊತೆಗೆ ವಿವಿಧ ವಯೋಮಾನದವರಿಗಾಗಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಲಾಗುತ್ತೆ. ಮತ್ತು ಈಗಾಗಲೇ ಒಂದೆರಡು ಸಭೆಗಳಲ್ಲಿ ಡಾಕ್ಟರ್ UP Shivananda sir ಅವರ ಮಾರ್ಗದರ್ಶನದಂತೆ ಒಂದಷ್ಟು ಒಂದು ರೀತಿಯಲ್ಲಿ ಅದನ್ನ ತಯಾರಿಯನ್ನು ನಡೆಸಲಾಗಿದೆ. ಕೃಷಿ ಕುರಿತಾದ ಸಂವಾದಗಳು, ಪ್ರದರ್ಶನ ಮಳಿಗೆಗಳು ಇರಲಿಕ್ಕಿದೆ. ಸುಳ್ಯದಲ್ಲಿ ನಡೆಯಲಿರುವಂತಹ ಈ ಸುಳ್ಯ ಹಬ್ಬದಲ್ಲಿ ಆಹಾರ ಮೇಳ, ಕೃಷಿ ಮೇಳ, ಸಾಂಸ್ಕೃತಿಕ ಮೇಳ, ಉದ್ಯೋಗ ಮೇಳ ಕೂಡ ಆಯೋಜನೆ ಆಗಲಿಕ್ಕಿದೆ. ಇನ್ನು ವಿಶೇಷವಾಗಿ ನಮ್ಮೂರು ನಮ್ಮ ಹೆಮ್ಮೆ ಕಾರ್ಯಕ್ರಮದಲ್ಲಿ ಕಂಡುಕೊಂಡಂತೆ ಸುಳ್ಯ ತಾಲೂಕಿನ ಪ್ರಮುಖ 10 ಸಮಸ್ಯೆಗಳನ್ನ ಗುರುತಿಸಿ ಅದರ ಪರಿಹಾರದ ನಿಟ್ಟಿನಲ್ಲಿ ಅಭಿಯಾನವನ್ನ ನಡೆಸಲಾಗುತ್ತೆ. ತಾಲೂಕಿನ ಅತ್ಯುತ್ತಮ 3 ಪಂಚಾಯತ್ಗಳನ್ನ ಗುರುತಿಸಿ ಪುರಸ್ಕರಿಸುವಂತಹ ಕಾರ್ಯಕ್ರಮ ಇರ್ತದೆ. ಅದೇ ರೀತಿಯಲ್ಲಿ ಹಿಂದುಳಿದ ಪಂಚಾಯತ್ಗಳನ್ನ ಗುರುತಿಸಿ ಅದರ ಅಭಿವೃದ್ಧಿ ದೃಷ್ಟಿಯಿಂದ ಕಾರ್ಯಯೋಜನೆಯನ್ನ ಕೂಡ ಚಿಂತಿಸಲಾಗ್ತದೆ. ಸುಳ್ಯ ತಾಲೂಕಿನ ಟೂರಿಸಂ ಪ್ರದೇಶಗಳನ್ನ ಗುರುತಿಸಿ ಅವುಗಳನ್ನ ಪ್ರಮೋಟ್ ಮಾಡುವ ದೃಷ್ಟಿಯಿಂದ ಕಾರ್ಯಕ್ರಮಗಳನ್ನ ಹಾಕಿಕೊಳ್ಳಲಾಗುತ್ತೆ. ಅದೇ ರೀತಿಯಲ್ಲಿ ಪರವೂರಿನ ಸುಳ್ಯದವರ ಸಮಾವೇಶ ಕೂಡ ಆಯೋಜನೆ ಮಾಡಲಾಗುತ್ತೆ. ಗ್ರಾಮ ಸಾಧಕರನ್ನ, ತಾಲೂಕು ಮಟ್ಟದ ಸಾಧಕರನ್ನ ಗುರುತಿಸುವುದರ ಜೊತೆಗೆ ಸಮಾಜಕ್ಕಾಗಿ ಸೇವೆ ಸಲ್ಲಿಸಿ ನಮ್ಮಿಂದ ಮರೆಯಾದ ಸಾಧಕರನ್ನು ಕೂಡ ಪ್ರತಿ ಗ್ರಾಮದಲ್ಲಿ
ಪ್ರತಿ ಗ್ರಾಮದಲ್ಲಿ ಅಲ್ಲ, ಪ್ರತಿ ಗ್ರಾಮದಲ್ಲಿ ಆ ಗ್ರಾಮದ ಏಳಿಗೆಗೆ ಯಾರೆಲ್ಲ ದುಡಿದವರು ಈಗ ಮರೆಯಾಗಿದ್ದಾರೋ, ಅಂದ್ರೆ ನಿಧನರಾಗಿದ್ದಾರೋ, ಕಳೆದು ಹೋಗಿದ್ದಾರೋ, ಅವರನ್ನು ನೆನಪು ಮಾಡುವಂತಹ ಒಂದು ಕಾರ್ಯಕ್ರಮ ನಡೀತದೆ.
ಹೌದು ಹೌದು, ಹೌದು ಸರ್. ಅದೇ ರೀತಿಯಲ್ಲಿ suddi ಸುಳ್ಯ ಹಬ್ಬದ ನೆನಪಿಗೆ ಒಂದು ಶಾಶ್ವತ ಏನಾದರೂ ಯೋಜನೆಯನ್ನ ಅನುಷ್ಠಾನಕ್ಕೆ ತರುವ ಚಿಂತನೆ ಕೂಡ ಡಾಕ್ಟರ್ಗೆ ಇದೆ. ಒಟ್ಟು ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ತಾಲೂಕಿನಾದ್ಯಂತ ಸುಳ್ಯ ಹಬ್ಬ ಪ್ರಚಾರ ರಥ ಕೂಡ ಸಂಚಾರ ಮಾಡ್ಲಿಕ್ಕಿದೆ.
ಕಳೆದ ಸರ್ತಿ ಕೂಡ ಪ್ರಚಾರ ರಥ, suddi ಮಾಹಿತಿ ರಥ ಅಂತೇಳಿ ಇಡೀ ತಿರುಗಿತ್ತು.
ಹೌದು ಹೌದು, ಜಿಲ್ಲಾ ಮಟ್ಟದಲ್ಲೂ ತಿರುಗಿತ್ತು, ವಿಶೇಷವಾಗಿ ಸುಳ್ಯ ತಾಲೂಕಿನ ಅಲ್ಲಲ್ಲಿ ಕೂಡ ತಿರುಗಾಟವನ್ನು ನಡೆಸಿತ್ತು.
ಹೌದು ಹೌದು ಹೌದು.
ಅದೇ ರೀತಿಯಲ್ಲಿ ಈ ಬಾರಿ ಕಾರ್ಯಕ್ರಮದ ಅಂಗವಾಗಿ ಸ್ಮರಣ ಸಂಚಿಕೆ ಮತ್ತು ಈಗಿನ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ವಿಶೇಷ ಡಾಕ್ಯುಮೆಂಟರಿಯನ್ನು ಕೂಡ ಬಿಡುಗಡೆಗೊಳಿಸಲಾಗುತ್ತೆ. ವಿಶೇಷವಾಗಿ suddi ಸುಳ್ಯ ಹಬ್ಬದ ಯಶಸ್ಸಿಗಾಗಿ ತಾಲೂಕಿನ ಸಂಘ ಸಂಸ್ಥೆಗಳ ಸಾರ್ವಜನಿಕ ಸಹಕಾರವನ್ನ ಪಡೆದು ಏನು ಈಗಾಗಲೇ ಫೆಬ್ರವರಿ 3ರಂದು ಒಂದು ಪೂರ್ವಭಾವಿ ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗುತ್ತೆ. ಅದರಲ್ಲಿ ಸಮಿತಿಯನ್ನು ಕೂಡ ರಚಿಸಿ ನಾವು ಮುಂದಡಿ ಇಡಬೇಕಾಗಿದೆ. ಅದೇ ರೀತಿಯಲ್ಲಿ ಈ ನಮ್ಮೂರು ನಮ್ಮ ಹೆಮ್ಮೆ, ನಮ್ಮ ತಾಲೂಕು ನಮ್ಮ ಹೆಮ್ಮೆ ಆಗಬೇಕಾದ್ರೆ ಏನಾಗಬೇಕು ಎನ್ನುವಂತಹ ಒಂದು ಸಲಹೆಗಳನ್ನ ನಾವು ನಮ್ಮ ಓದುಗರಿಂದ
ಹಾಂ, ಹೌದು.
ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಸಾಕಷ್ಟು ಸಮಯಾವಕಾಶ ಇದೆ.
ಹ್ಞೂ
ಹಾಗಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ತಯಾರಿಯನ್ನು ನಡೆಸಿ ಅತ್ಯಂತ ಒಂದು ಸಂಭ್ರಮದ ರೀತಿಯಲ್ಲಿ ತಾಲೂಕೇ ಸಂಭ್ರಮ ಪಡುವ ಹಾಗೆ ಈ ವರ್ಷದ ಕೊನೆಯಲ್ಲಿ ಈ ಒಂದು ಹಬ್ಬದ ಆಚರಣೆ ಮಾಡುವಂತ ನಿರ್ಧಾರದಲ್ಲಿ ನಾವು ನೀವೆಲ್ಲ ಇದ್ದೇವೆ ಸರ್.
ಹ್ಞೂ ಈಗ ಈ ನಮ್ಮ ಊರು ನಮ್ಮ ಹೆಮ್ಮೆ ಅಥವಾ ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಕಾರ್ಯಕ್ರಮದಲ್ಲಿ ನಾವು ಈಗಾಗಲೇ ಆ ಗ್ರಾಮದಲ್ಲಿರುವಂಥ ಎಲ್ಲ ಉದ್ಯಮಶೀಲರ ಮಾಹಿತಿ ಸಂಗ್ರಹ ಮಾಡ್ತಿದ್ದೇವೆ.
ಹಾ, ಹೌದು ಹೌದು
ಆ ಪರವೂರಲ್ಲಿ ಯಾವ ಯಾವ ಮನೆಯವರು ಎಲ್ಲೆಲ್ಲಿದ್ದಾರೆ, ಏನು ಉದ್ಯೋಗ ಮಾಡ್ತಿದ್ದಾರೆ ಅನ್ನೋದರ ಮಾಹಿತಿ ಕಲೆಕ್ಟ್ ಮಾಡ್ತಿದ್ದೇವೆ.
ಹೌದು
ಆ ಗ್ರಾಮದಲ್ಲಿ ಯಾವ ತಜ್ಞತೆ ಇರುವವರಿದ್ದಾರೆ ಅನ್ನೋದರ ಬಗ್ಗೆ, ಅದು ಅಡಿಕೆ ತೆಗೆಯುವವರಿಂದ ಹಿಡಿದು ಮದ್ದು ಬಿಡುವವರಿಂದ ಹಿಡಿದು ನೀರಲ್ಲಿ ಮುಳುಗುವವರಿಂದ ಹಿಡಿದು ಪ್ರತಿಯೊಂದು ಹಾವು ಹಿಡಿಯುವವರಿಂದ ಹಿಡಿದು ಏನೆಲ್ಲ ತಜ್ಞರ ಕೆಲಸ ಮಾಡುವಂಥವರಿದ್ದಾರೆ, ಜನರಿಗೆ ಉಪಯೋಗ ಆಗುವಂಥವರು, ಅವರೆಲ್ಲರ ಮಾಹಿತಿ ಕೂಡ ಸಂಗ್ರಹ ಆಗ್ತಾ ಇದೆ.
ಹೌದು. ಹ್ಮ್
ಅದರ ಜೊತೆಗೆ ಈಗ ಆ ಊರಲ್ಲಿ ಏನೆಲ್ಲ ಸೌಕರ್ಯಗಳು ಬೇಕು, ಯಾವುದೆಲ್ಲ ಈಗ ಇದೆ, ಯಾವುದು ಇನ್ನೂ ಪೂರೈಕೆ ಆಗಬೇಕು ಅನ್ನೋದರ ಪಟ್ಟಿ ಕೂಡ ನಾವೀಗ ಮಾಡ್ತಾ ಇರುವಂಥದ್ದು.
ಹೌದು. ಹಾ ಹ್ಮ್
ಒಂದು ಆದರ್ಶ ಗ್ರಾಮ ರೂಪಿಸೋದಾದರೆ ಪ್ರತಿ ಗ್ರಾಮವನ್ನು ಆದರ್ಶ ಗ್ರಾಮವಾಗಿ ಮಾಡೋದಿದ್ರೆ ಏನೆಲ್ಲ ಅದರಲ್ಲಿ ಬೇಕು, ಏನೆಲ್ಲ ಮಾಹಿತಿ ಇರಬೇಕು, ಯಾವ ರೀತಿಯ ಒಂದು ವ್ಯವಸ್ಥೆಗಳೆಲ್ಲ ಬೇಕು ಅನ್ನೋದರ ಬಗ್ಗೆ ಒಂದು ಪೂರ್ಣವಾಗಿ ತಿಳಿದು ಅದು ಡಾಕ್ಯುಮೆಂಟ್ ಮಾಡುವಂಥ ಒಂದು ವಿಚಾರ ಕೂಡ ಇದರಲ್ಲಿ ನಡೀತದೆ.
ಹೌದು ಹೌದು. ಹಾ ಹ್ಮ್ ಹೌದು ಸರ್.
ಆದರೆ ಪ್ರತಿ ಗ್ರಾಮದಲ್ಲಿ ಇದು ಆಗಿ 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 ಇಡೀ ತಾಲೂಕಿನ ಮಾಹಿತಿ ಸಂಗ್ರಹ ಆಗುವಂಥ ಮತ್ತು ಮಾಹಿತಿ ಇಡೀ ತಾಲೂಕನ್ನು ಒಂದು ಆದರ್ಶ ತಾಲೂಕಾಗಿ ರೂಪಿಸುವ ರೀತಿಯ ಒಂದು ಕಾರ್ಯಕ್ರಮ, ಅದರ ಅಂತಿಮ ಘಟ್ಟದ ಕಾರ್ಯಕ್ರಮ ಈ ಏನು ಈಗ Sullia ಹಬ್ಬ, suddi Sullia ಹಬ್ಬ, ಅದು ಮೋಸ್ಟ್ಲಿ ಈ ಸರ್ತಿ ಕೂಡ ನವೆಂಬರಲ್ಲಿ ಆಗ್ಬೋದಲ್ಲ?
ಹಾ, Sullia ಹಬ್ಬ, suddi Sullia ಹಬ್ಬ. ಹೌದು, ಸಾಧ್ಯತೆಗಳು ಹೆಚ್ಚು.
ಹೌದು, ಅದೆಲ್ಲ ನಡೆಯುವಂಥದ್ದು. ಅದರಿಂದ ಈಗ Sullia ತಾಲೂಕಿನ ಜನತೆ ಯಾವ ರೀತಿ ಇದರಲ್ಲಿ ಸಹಕಾರ ಕೊಡಬೇಕು, ಯಾವ ರೀತಿ ಭಾಗಿಯಾಗಬೇಕು ಅಂತ ಬಯಸ್ತೀರಿ?
ಹಾ, ಖಂಡಿತವಾಗಿಯೂ ನಾವು ಈ ಹಿಂದೆ ಕಾರ್ಯಕ್ರಮ ನಡೆದಿರಬೇಕಾದ್ರೆ ನಾವು ಕೂಡ ಸುಮಾರು 3 ತಿಂಗಳಕ್ಕಿಂತ ಹೆಚ್ಚು ಸಮಯಾವಕಾಶದಲ್ಲಿ ನಾವೆಲ್ಲ ಈ ಒಂದು ಕ್ಷೇತ್ರವನ್ನ ತಿರುಗಾಡಿದ್ದೇವೆ ಮತ್ತು ಯಾವತ್ತೂ ಕೂಡ suddi ಯಾವತ್ತೂ ಕೂಡ ಜನರೊಂದಿಗೆ ಇರುವಂತದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಅವರು ಕೂಡ ಪೂರಕವಾದ ಸಹಕಾರವನ್ನ ನೀಡ್ತಾ ಇದ್ದಾರೆ.
ಹ್ಞೂ
ಈ ಕಾರ್ಯಕ್ರಮವು ಕೂಡ ನಾವೇನು ರಥ ಬರುವಂತಹ ಸಂದರ್ಭದಲ್ಲಿರುವ ಅದಕ್ಕಿಂತ ಮುಂಚಿತವಾಗಿ ನಮ್ಮೂರು ಹೆಮ್ಮೆ ಈಗಾಗಲೇ 2-3 ಗ್ರಾಮಗಳಲ್ಲಿ ಮಾತ್ರ ಈಗ ಆರಂಭಗೊಂಡಿರುವಂತದ್ದು. ಇನ್ನು ಉಳಿದ ಗ್ರಾಮಗಳಲ್ಲೂ ಕೂಡ ಇದು ಒಂದು ಅನುಷ್ಠಾನಗೊಂಡು ಅಲ್ಲಿಯ ಕಾರ್ಯಕ್ರಮ, ಕ್ಷೇತ್ರ ಕಾರ್ಯ, ಮಾಹಿತಿ ಸಂಗ್ರಹ, ಅದೇ ರೀತಿಯಲ್ಲಿ ಅಲ್ಲಿಯ ಸಮಸ್ಯೆ ಇರಬಹುದು, ಅಲ್ಲಿಯ ಹೆಮ್ಮೆ ಇರಬಹುದು, ಇದೆಲ್ಲವನ್ನ ಸಂಗ್ರಹ ಮಾಡ್ಲಿಕ್ಕೆ ಸಾರ್ವಜನಿಕರ ಸಹಕಾರ ನಮಗೆ ಬೇಕಾಗತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಮುಂದಿನ
ಬಹಳ ಪ್ರಾಮುಖ್ಯವಾಗಿ ದುರ್ಗಾಕುಮಾರ್, ಈ ಪ್ರತಿ ಗ್ರಾಮದಲ್ಲಿ ಕೂಡ ಅಲ್ಲಿಯ ನಿವಾಸಿಗಳು ಮೊಳೆಕೊಯ್ಲು ಮಾಡುವಂಥ ವ್ಯವಸ್ಥೆಗಳು ಮಾಡುವಂಥದ್ದು ಆಗಬೇಕು.
ಹೇಳಿ ಸರ್. ಹ್ಮ್ ಹೌದು
ಹಸಿರು ಸಂಪೂರ್ಣವಾಗಿ ಮನೆ ಮತ್ತು ಅದರ ಸುತ್ತಮುತ್ತ ಪೂರ್ಣವಾಗಿ ಹಸಿರುಮಯವಾಗಿ ಮಾಡುವಂಥದ್ದು ಮಾಡಬೇಕು.
ಹೌದು
ಮತ್ತು ಈ ಶುದ್ಧ ನೀರು ಬಳಕೆ ಮಾಡುವಂಥ ರೀತಿಯ ವ್ಯವಸ್ಥೆ ಆಗಬೇಕು.
ಹೌದು.
ಸೋಲಾರ್ ವ್ಯವಸ್ಥೆಗಳು ಅಳವಡಿಕೆ ಆಗುವಂಥ ವ್ಯವಸ್ಥೆ ಆಗಬೇಕು.
ಹಾ
ಇದೆಲ್ಲ ಆಗಿ ಅಲ್ಲಿ ಅದು ಮಾದರಿ ಗ್ರಾಮ ಆಗುವ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಬೇಕು.
ಹೌದು ಹೌದು.
ಇದೆಲ್ಲ ಈ ಯೋಜನೆಗಳಲ್ಲಿ ಜನರಲ್ಲಿ ಈ ವಿಚಾರಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು suddi ವತಿಯಿಂದ ನಾವು ಮಾಡೋದು.
ಅದಕ್ಕ ಹೌದು ಹೌದು ಸರ್, ಹೌದು.
ಅದನ್ನು ಗ್ರಾಮ ಸಮಿತಿಗಳವರು ಕೂಡ ಅದನ್ನು ಈಗ ಪ್ರತಿ ಗ್ರಾಮ ಸಮಿತಿಯ ರಚನೆ ಆದಾಗ ಈ ಗ್ರಾಮ ಸಮಿತಿಯವರು ಆಯಾಯ ಗ್ರಾಮದಲ್ಲಿ ಎಲ್ಲ ಕಾರ್ಯಕ್ರಮ ಅನುಷ್ಠಾನವಾಗುವ ಹಾಗೆ ನೋಡಿಕೊಳ್ತಾರೆ.
ಹಾ ಹೌದು ಹೌದು.
ಇದು ಈಗಿರುವಂಥ ಒಂದು ಕಲ್ಪನೆ.
ಹೌದು ಸರ್.
ಎಸ್, ಬೇರೆ ಏನಾದರೂ ಹೇಳಲಿಕ್ಕಿದೆಯಾ?
ಓಕೆ.
ನಮ್ಮ ಮತ್ತೆ ಈ ಕಾರ್ಯಕ್ರಮದ ಕೊನೆಯಲ್ಲಿ ಗಾಂಧಿ ಚಿಂತನ ಕಾರ್ಯಕ್ರಮ ಇದೆ. ಆಗ ಡಾಕ್ಟರ್ ಶಿವಾನಂದ ಡಾಕ್ಟರನ್ನು ಸಂಪರ್ಕ ಮಾಡಿ ಅವರಿಂದ ಮತ್ತೆ ಹೆಚ್ಚು ಮಾಹಿತಿಯನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತೇವೆ. ಆಯಿತು, ಧನ್ಯವಾದಗಳು ದುರ್ಗಾ ಕುಮಾರ್.
ಓಕೆ, ಧನ್ಯವಾದಗಳು ಸರ್. ಈಗ ಸುಳ್ಯಕ್ಕೆ 60, ಸುದ್ದಿಗೆ 40ರ ವಿಷಯವಾಗಿ ಸವಿಸ್ತರವಾದ ವಿಶ್ಲೇಷಣೆಯನ್ನು ನೀಡಿದ್ದೀರಿ. ದಿನೇಶ್ ಮಡಪಾಡಿ ಅವರು ನೇರ ಸಂಪರ್ಕದಲ್ಲಿದ್ದಾರೆ.
ಸಂಪರ್ಕದಲ್ಲಿದ್ದಾರಾ?
ಸರ್ ನಮಸ್ತೆ.
ಹಲೋ ದಿನೇಶ್ ಮಡಪಾಡಿ ಅವರು, ನಮಸ್ಕಾರ.
ನಮಸ್ತೆ ನಮಸ್ತೆ.
2010ನೇ ಇಸವಿಯಲ್ಲಿ ಸುದ್ದಿಪತ್ರಿಕೆಗೆ 25 ವರ್ಷ ಆದಾಗ
ಹೌದು,
suddi 25 Sullia ಹಬ್ಬ ಅನ್ನುವ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೆಯಿತು ನಿಮ್ಮ ನೇತೃತ್ವದಲ್ಲಿ.
ನಮ್ಮೆಲ್ಲರ ನೇತೃತ್ವದಲ್ಲಿ.
ನಿಮ್ಮೆಲ್ಲರ ನೇತೃತ್ವ.
ಹೌದು, ಎಲ್ಲ.
ಆದರೆ ಜಯಪ್ರಕಾಶ್ ರೈ ಅವರು ಕಾರ್ಯಾಧ್ಯಕ್ಷರಾಗಿದ್ದರು, ಕುರಿಂಜಿ ವೆಂಕಟರಾಮಗೌಡರು ಗೌರವಾಧ್ಯಕ್ಷರಾಗಿದ್ದರು, ಸೀತಾರಾಮ ರೈ ಅವರು ಪೋಷಕಾಧ್ಯಕ್ಷರಾಗಿದ್ದರು.
ಹೌದು, ಗೌರವಾಧ್ಯಕ್ಷ. ಹೌದು
ನೀವು ಮತ್ತು MD Vijayakumar ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ರಿ.
ಹೌದು ಹೌದು, ಕೆಲಸ ಮಾಡಿದ್ರು.
ನಿತ್ಯಾನಂದ ಮುಂಡೋಡಿ ಅವರು, PC Jayaram ಅವರೆಲ್ಲ ಆರ್ಥಿಕ ಸಮಿತಿ ಮತ್ತು ಖಜಾಂಚಿ ಕೋಶಾಧಿಕಾರಿಗಳಾಗಿ ಕೆಲಸ ಮಾಡಿದ್ರಿ.
ಹೌದು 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 ಹೌದು
ನೀವು 15 ವರ್ಷ ಹಿಂದೆ ಹೋಗಿ ಸ್ವಲ್ಪ ನಿಮ್ಮ ಆವತ್ತಿನ ಕಾರ್ಯಕ್ರಮದ ಯಶಸ್ಸನ್ನು ಒಂದು ನಿಮಿಷದಲ್ಲಿ ಸ್ಮರಿಸಿಕೊಳ್ಳಿ ದಿನೇಶಣ್ಣ.
ಹೌದು. ಅದೊಂದು ಡಾಕ್ಟರ್ UP ಶಿವಾನಂದ್ರ ಒಂದು ಹೊಸ ಕಲ್ಪನೆಯಾಗಿ ನಮಗೆ ಸುಳ್ಯದಲ್ಲಿ.
ಹ್ಞೂ
ತದನಂತರ ಈಗ ಏನಾಯಿತು, 2010 ನಂತರ ಯಾವ ಕಾರ್ಯಕ್ರಮಗಳು ಯಾವ ಯೋಜನೆ ಆದರೂ ಸಹ ಅದು ನಮಗೆ ಹೊಸ ಒಂದು ಸ್ಫೂರ್ತಿಯಾಗಿದೆ. ನನಗೆ ಆವಾಗ ಅದು ಪ್ರಾರಂಭದ ಒಂದು ಒಳ್ಳೆಯ ಕಾರ್ಯಕ್ರಮ.
ಹ್ಞೂ ಹ್ಞೂ
ಒಂದು ಸುದ್ದಿಯ ಅಲ್ಲಿ ಬರ್ತಕ್ಕಂಥ ಸ್ಟಾಲ್ಗಳಿರ್ಬೋದು, ವಿಚಾರ ಸಂಕಿರಣಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳುಂಟಲ್ಲ, ಅದೊಂದು ಹೊಸ ನಮಗೆ ಹೊಸತನ ಕೊಟ್ಟಿತ್ತು ಅದು.
ಹ್ಞೂ ಹ್ಞೂ
ಯಾವ ರೀತಿ ಸರ್?
ಸುಮಾರು 11 ವಿಚಾರಗೋಷ್ಠಿಗಳು ನಡೆದಿವೆ
ಹೌದು, 2-3 ಸಲ ಒಂದು 11 ವಿಚಾರಗೋಷ್ಠಿಗಳು, ಅದು ಬೇರೆ ಬೇರೆ ಟೈಪಲ್ಲಿ, ಅದು ಬೇರೆ ಬೇರೆ ಕಾರ್ಯಕ್ರಮ, ಕೃಷಿ ಇರ್ಬೋದು, ಕರೆಯವರಲ್ಲ, ವ್ಯಾಪಾರ ಉದ್ಯಮ ಇರ್ಬೋದು, ಗೋವುಗಳ ಸಾಕಣೆ ಇರ್ಬೋದು, ಕೃಷಿ ಉದ್ಯಮಗಳಿರ್ಬೋದು, ಅದರ ಬಗ್ಗೆ ಬೇರೆ ಬೇರೆ ಗೋಷ್ಠಿಗಳು ನಮಗೆ ಬಹಳ ಒಂದು ಹೊಸತನ ಕೊಟ್ಟಿದೆ ಅದು.
ಬೇರೆ ಬೇರೆ ಕಡೆಗಳಲ್ಲಿ. ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ಸಂಘಟನಾ ದೃಷ್ಟಿಯೂ ಸಹ ಒಂದು ಒಳ್ಳೆಯ ಕೋಆರ್ಡಿನೇಷನ್ ಇತ್ತು ಎಲ್ಲರ ಹತ್ರ, ಹೀಗೆ ಆಗ್ಬೇಕು, ಹೀಗಾಗಿತ್ತು, ಹೀಗೆ ನಡೆಯುವಂಥದ್ದು
ಹ್ಞೂ ಮತ್ತು ಪ್ರತಿ ಗ್ರಾಮದಲ್ಲಿ ಗ್ರಾಮ ಸಮಿತಿ ರಚನೆ ಆಗಿ ಅದರ ಮೂಲಕವೇ ಕಾರ್ಯಕ್ರಮ ಆಗುವ ಹಾಗೆ ಆಯಿತು.
ರಜೆ ಆಗಿ ಆಯಿತು. ಮತ್ತು ಅಲ್ಲಿಂದ ಗ್ರಾಮ ಸಮಿತಿನ ಆಯ್ಕೆಯಾಗಿ ಬಂದರೆ ನಾವು ತಾಲೂಕು ಮಟ್ಟದಲ್ಲಿ ಸನ್ಮಾನ ಮಾಡಿದ್ವಿ ಆಗ ಅಲ್ಲ, ಎಲ್ಲ ಮಾಡಿ ಅವ್ರನ್ನ ಗುರುತಿಸಿ ಹಿರಿಯರನ್ನ ಸಾಧಕರನ್ನೆಲ್ಲ ಗೌರವಿಸಿದ್ದು.
ಹೌದೌದೌದು
ಆಗ ಇಡೀ ನಾವು ಮಾತ್ರ ಅಲ್ಲ, ಇಡೀ ಗ್ರಾಮದ ಜನತೆ ಬಂದಿದ್ರು ಸ್ಟೇಜಿಗೆ.
ಹೌದು. ಅದು 2 ದಿವಸ 2010 ನವೆಂಬರ್ 27, 28 ನಮ್ಮ ಸುಳ್ಯಲ್ಲೇ ಜಾತ್ರೆ ಆಗುವ ರೀತಿ ನಡೀತದೆ.
ಹೌದು ಹೌದು,
ಆ ರೀತಿ ಕಾರ್ಯಕ್ರಮ APMC ವಠಾರದಲ್ಲಿ ನಡೀತು.
ಖಂಡಿತ ಹೋಟೆಲ್ ನಡೀತು, ಒಳ್ಳೆ ನಡೀತದು.
ಹೌದೌದೌದು
ಬಹುಶಃ ನೋಡಿ ಅದು ಆ ನಂತರ ಅದು ಅದು KVG Sullia ಹಬ್ಬ ಮಾಡಿದಲ್ಲ, ಅದೊಂದು ಹೊಸ, ಅದಕ್ಕೊಂದು ಹೊಸತನ ಕೊಟ್ಟಿತ್ತದು, ಅದು ಆಗಬೇಕು ಹೀಗೆ ಅಂತೇಳಿ ಆ ಕಲ್ಪನೆ ಮೂಲಕ.
ಹೌದೌದೌದು ಹೌದು.
ಅದನ್ನು ಡಾಕ್ಟರ್ UP ಒಂದು Sullia ಸುದ್ದಿಯನ್ನ ಬಹಳ ಒಂದು ವಿಶೇಷ ರೀತಿಯಲ್ಲಿ ಒಂದು ಜಾತ್ರೆಯ ಟೈಪಲ್ಲಿ ಅದು ಆಗಿದೆ.
ಹ್ಞೂ
ನಮಗೆ ಅದು ಬಹಳ ಸಂತೋಷ ಕೊಟ್ಟಿದೆ. ಅಂದ್ರೆ ಎಲ್ಲ ಸಂಘಟನೆ ಇರ್ಬೋದು, ಬೇರೆ ಬೇರೆ ವಿಚಾರಗೋಷ್ಠಿ ಇರ್ಬೋದು, ಮಾರಾಟ ಮಳಿಗೆಯಲ್ಲಿ ತುಂಬಾ ಬಂದಿದ್ದೆವು, ಮಾರಾಟ ಮಳಿಗೆಗಳು, ಪ್ರದರ್ಶನ ಮಳಿಗೆ ಬಂದಿದ್ದು.
ಹಾಂ ಹೌದೌದು, ಪ್ರದರ್ಶನ ಮಳಿಗೆಗಳು, ಮಾರಾಟ ಮಳಿಗೆಗಳು ತುಂಬ ಇತ್ತು.
ಅದರೊಟ್ಟಿಗೆ ಆಗ ನಮಗೆ ದಿವಂಗತ ಡಾಕ್ಟರ್ ಕುರುಂಜಿ ವೆಂಕಟಗೌಡರು ಸಹ ಇದ್ದದ್ದು, ಅದು ಇನ್ನಷ್ಟು ನಮಗೆ ಶಕ್ತಿ ಮಾಡೋ ಕಣ್ಣ ಇದು ಬೇಕು, ನಮ್ಮ ಊರಿಗೆ ಬೇಕು ಅಂತಕ್ಕಂಥದ್ದನ್ನು ಇದ್ದು ನಮ್ಮೊಟ್ಟಿಗೆ ಇದ್ದದ್ದು ಬಹಳ ಖುಷಿ ಕೊಟ್ಟಿತ್ತು ಅಂತ ನಾನು ಹೇಳ್ತೇನೆ.
ಹೌದೌದೌದು ಹೌದು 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 ಹೌದು. ಈ ಬಾರಿ ಮತ್ತೆ ಈಗ 15 ವರ್ಷ ಬಳಿಕ ಮತ್ತೊಮ್ಮೆ ನೀವು Sullia ಸುದ್ದಿ ಹಬ್ಬ, ಸುದ್ದಿ Sullia ಹಬ್ಬ ಮಾಡಲಿಕ್ಕೆ ಹೊರಡುವಂಥ ಲಕ್ಷಣ ಕಾಣುತ್ತಾ ಇದೆ ಅಲ್ಲ?
ಹೌದು. ಹೌದು ಹೌದು,
ಈಗ ನೀವೆಲ್ಲ ನೇತೃತ್ವ ತಗೊಳ್ಬೇಕು.
ಹೌದು, ಸುಳ್ಯ ಬೆಳವಣಿಗೆ, ಸುಳ್ಯಕ್ಕೆ ಕುಂಜಿಯವರು ಹೇಗೆ ಅಕ್ಷರ ಕ್ರಾಂತಿಯಿಂದ ಕ್ರಾಂತಿ ಆಯ್ತು, ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಸುಳ್ಯಕ್ಕೆ ಹೊಸತನ ಹೊಸತನ ಬರಬೇಕು. ಯಾವತ್ತು ಹೇಗೆ 2010ರಲ್ಲಿ ಹೇಗೆ, ಈಗ 2025ರಲ್ಲಿ ಹೇಗೆ ಅನ್ನೋದ್ರ ಬಗ್ಗೆ ಹೊಸತನ ಬರ್ತದೆ. ಇನ್ನಷ್ಟು ಹೊಸ ಈಗ ಈಗಾಗಲೇ ಡಾಕ್ಟ್ರು ಸುದ್ದಿ ಕೃಷಿ ಇದರ ಬಗ್ಗೆ ವಿಚಾರ ಸಂಕಿರಣ ಅಲ್ಲಲ್ಲಿ ತಾಲೂಕುಗಳ ಮಟ್ಟದಲ್ಲಿ ಮಾಡ್ತಾರೆ. ಕೃಷಿಯ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಅಂತ ರೀತಿಯನ್ನು ತಕೊಂಡು ನಾವು ಅದನ್ನ ಖಂಡಿತ ಮಾಡಬಹುದು ಅಂತ.
ಈಗ ಫೆಬ್ರವರಿ 3ನೇ ತಾರೀಕಿಗೆ ಒಂದು ಸಮಾಲೋಚನಾ ಸಭೆ ಏರ್ಪಾಡು ಮಾಡೋಣ ದಿನೇಶಣ್ಣ.
ಸರಿ ಸರಿ.
ಇಡೀ Sullia ತಾಲೂಕಿನಲ್ಲಿ ಅವತ್ತು ಭಾಗ ಪ್ರತಿ ಗ್ರಾಮದಿಂದ ಒಂದು 5-5 ಜನ ಬಂದು ಯಾವ ರೀತಿ ಇದನ್ನು ಮಾಡಬಹುದು ಅಂತ ಒಂದು ಸಮಾಲೋಚನಾ ಸಭೆ ಮಾಡಿ ಆನಂತರ ಗ್ರಾಮ ಮಟ್ಟದಲ್ಲಿ ಕಮಿಟಿಗಳು ಮಾಡೋಣ.
ಜನಗಳ ಸುದ್ದಿ ಉತ್ಸಾಹ ಆಗಬೇಕು, ಜನಗಳದೇ.
ಹೌದು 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 Yes, thank you sir.
ಆಗಬೇಕು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ. It look really good on you. ಅಮ್ಮ,
Mother
is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.